ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಿಲ್ಸ್ಕೊಂಡಿದ್ದಾರೆ, ಬಂದಿರೋರು ನಿಲ್ಸ್ಕೊಂಡಿದ್ದಾರೆ. ಬಟ್ ಅದು ಕಂಪ್ಲೀಟ್ ಏರಿಯಾ ಆಲ್ಮೋಸ್ಟ್ ಒಂದು two two and half acre flat ಆಗ್ಬಿಟ್ಟಿದೆ. ಸೊ ಈಗ ಏನು ಡಿವೋಟೀಸ್ ಬರ್ತಾರೆ, ಅವ್ರು ಏನು ಅಲ್ಲಿ ಹೋಗ್ಬಿಟ್ಟು they stay there, ಏನು ಮ್ಯಾಟ್ ಗಿಟ್ ಹಾಕೊಂಡು ಸ್ಟೇ. ಫಂಕ್ಷನ್ ಮಾಡಿದ್ರೆ ಸ್ವಲ್ಪ ಜನ.
ನೀರು ಬಿಡ್ತೀರಾ?
ಕುಡಿಲಿಕ್ಕೆ ಅಂತ ಈ ಕಡೆ ಇಡ್ಬೇಕಾಯ್ತು.
ಕುಡಿಲಿಕ್ಕೆ ಮಾಡಿದೀವಿ ಸರ್, ಕುಡಿಲಿಕ್ಕೆ ಮಾಡಿದೀವಿ.
ಈ ಕಡೆ ಈ ಕಡೆ ಈ ಕಡೆ ಇಟ್ಬಿಡಿ.
ಕುಡಿಲಿಕ್ಕೆ ಇಟ್ಬಿಡ್ಬೇಕು ನೀವು ಇಲ್ಲಿ. ಸರ್, ಅಲ್ಲೂ ಇಡ್ತೀವಿ ಸರ್, ಅಲ್ಲೂ ವ್ಯವಸ್ಥೆ ಮಾಡ್ತೀವಿ, ಆರೋ ವಾಟರ್ ವ್ಯವಸ್ಥೆ ಮಾಡ್ತೀವಿ.
ಅದು ಗಲೀಜಾಗ್ತದೆ.
ನೀರು ಬಿಡ್ಲೇಬೇಡಿ ಇಲ್ಲಿ. ಸರಿ ಮೇಡಮ್, ಚೇಂಜ್ ಮಾಡ್ತೀವಿ ಮೇಡಮ್. ಅಲ್ಲ ಸರ್,
ಈಗ ಈ ಕಡೆ ಲೈನ್ ಬಂದೇ ಬರ್ತಾರೆ.
ಟಾಯ್ಲೆಟ್ ಕೆಳಗಡೆ ಇದೆ ಮೇಡಮ್, ನಮ್ದು ಇದೆ, ನಮ್ಮದೇ ಕೆಳಗಡೆ ಇದೆ, ರೆಡಿ ಮಾಡ್ತಾ ಇದೀವಿ ಅದು. ಮೊಬೈಲ್ ಟಾಯ್ಲೆಟ್ ಎಲ್ಲ ಸ್ವಲ್ಪ ಸೈನ್ ಬೋರ್ಡ್ಗಳು ಹಾಕ್ಬೇಕು ನೀವು, ಕುಡಿಯುವ ನೀರು, ಟಾಯ್ಲೆಟು ಬೋರ್ಡ್ಗಳು. ಅಲ್ಲ, ನೀವು ಅದೇ ಹೇಗೆ ಐಡೆಂಟಿಫೈ ಮಾಡ್ತೀರಾ ಅದೇ ಪ್ರಶ್ನೆ ಈಗ. ಕೆಳಗಡೆ ಯಾರು.
ಚಾಮರಾಜನಗರ ಜಿಲ್ಲೆಯ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮುತ್ತುರಾಜ್ ಸರ್ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಕೊಳ್ಳೇಗಾಲ ಉಪವಿಭಾಗಾಧಿಕಾರಿಗಳಾದ ದಿನೇಶ್ ಕುಮಾರ್ ಮೀನಾ ಸರ್ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಈ ಸಭೆಗೆ ಅರಣ್ಯ ಇಲಾಖೆಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಶ್ರೀ ಭಾಸ್ಕರ್ ಸರ್ ಅವರು ಆಗಮಿಸಿದ್ದಾರೆ. ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅಬಕಾರಿ ಆಯುಕ್ತರಾದ ಶ್ರೀ ಚಂದ್ರ ಸರ್ ಅವರು, ಆ, ಕಾರ್ಯಪಾಲಕ ಅಭಿಯಂತರರಾದ ಶ್ರೀ ಕಿರಣ್ ಸರ್ ಅವರು, K S R T C Nagaraju ಅವರು, ಆ, ಕೊಳ್ಳೇಗಾಲ ಉಪವಿಭಾಗಾಧಿಕಾರಿಗಳ ಆ, ಕೊಳ್ಳೇಗಾಲ ಉಪವಿಭಾಗದ ಪೊಲೀಸ್ ಅಧೀಕ್ಷಕರಾದ ಶ್ರೀ ಧರ್ಮೇಂದ್ರ ಸರ್ ಅವರು, ಹನೂರು ತಾಲೂಕು ತಹಸೀಲ್ದಾರರಾದ ಶ್ರೀಮತಿ ಚೈತ್ರ ಮೇಡಮ್ ರವರಿಗೆ, ವಿವಿಧ ಇಲಾಖೆಯ ಅಧಿಕಾರಿಗಳವರಿಗೆ ಹಾಗೂ ಬೇಡಕಂಪಣ ಸಮೂಹದ ಅರ್ಚಕ ವರ್ಗದವರಿಗೆ ಈ ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ. ಈ ಸಭೆಯನ್ನು ಸಭೆಯನ್ನು.